ಮಹೇಶ್ ತಮ್ಮಣ್ಣವರಿಗೆ ಎಚ್ಚರಿಕೆ ಕೊಟ್ಟ ಸಚಿವ ಸತೀಶ್ ಜಾರಕಿಹೊಳಿ. ರಾಯಬಾಗ್ ಹಾಗೂ ಕುಡಚಿ ಮುಂದಿನ ಸಲದ ಚುನಾವಣೆಯಲ್ಲಿ ಸಾಮಾನ್ಯ ಕ್ಷೇತ್ರವಾಗುತ್ತದೆ. ಅಲ್ಲಿ ನಮಗೆ ಅವಕಾಶ ಸಿಕ್ಕರೆ ಟವೆಲ್ ಹಾಕುತ್ತೇವೆ. ಉತ್ತಮ ಕಾರ್ಯಕರ್ತ ಇದ್ರೆ ಅವರಿಗೆ ಅವಕಾಶ ಕೊಡಲಾಗುವುದು ಎಂದು ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಮಹೇಶ್ ತಮ್ಮಣ್ಣವರು ನಮ್ಮ ಜೊತೆಗೆ ಇರಬೇಕು ಎಂದಿಲ್ಲ, ಆದರೆ ಅವರು ಲೋಕಸಭಾ ಚುನಾವಣೆಯಲ್ಲಿ ತಪ್ಪು ಮಾಡಿದ್ರು, ಅದನ್ನ ಹೇಳಿದ್ದೇನೆ ಎಂದರು. ವರದಿ Vittal Bhajantri, U K first news, Belagavi.
Suggestion ಕೊಟ್ಟಿದ್ದೀವಿ, ಸುಧಾರಣೆ ಮಾಡ್ಕೊಂಡು ಹೋಗಿ ಅಂತ. ಮಾಡಿದ್ರೆ ಒಳ್ಳೇದು, ಇಲ್ಲಾಂದ್ರೆ ನಾವೇನು ಮಾಡೋಕ್ಕೆ
ಎರಡು ಮೂರು ಸರಿ ಹೇಳಿದ್ರು ಕೂಡ ಅವರಾಗೆ ಬರ್ತಾನೆ ಇಲ್ಲ ಸರ್.
ಬರೆದ್ರೆ ನಾವೇನು ಮಾಡೋಕೆ, ನಾವೇನು ಮಾಡೋದು? ನಮ್ಮ ಡ್ಯೂಟಿ ನಾವು ಮಾಡಿದ್ದೀವಿ. ಆಗ ನಾಳೆ ನೀವೇ ದೊಡ್ಡವರಾಗಿ ನೀವೇ ಹೇಳಿಲ್ಲ ಅಂತ ನಮ್ಗೆ ಅನ್ಬಾರ್ದು ಯಾರು, ಅದಕ್ಕಾಗಿ ನಾವು ಹೇಳಿದ್ದೀವಿ ಅಷ್ಟೇ.
ಯಾಕೆ ಗೆದ್ದ ತಕ್ಷಣ ತಿರುಗಿ ಬೀಳ್ತಾ ಇದೆ ಸರ್? ಯಾಕೆಂದ್ರೆ ಈ ಹಿಂದೆ ರಮೇಶ್ ಜಾರಕಿಹೊಳಿ ಅವರು ಕೂಡ ಇದೇ ಅನುಭವ ಆಗಿತ್ತು. ಸೊ ಅವರು ಕೂಡ ಒಬ್ರು ಟಿಕೆಟ್ ಕೊಡಿಸ್ತಾರೆ, ಅವ್ರು ಟಿಕೆಟ್ ತೊಗೊಂಡಾಗ ಆರಿಸಿ ಬಂದ ತಕ್ಷಣ ಡೈಲಿ ಡೈರೆಕ್ಟ್ ಬೆಂಗಳೂರು ಹೋಗ್ಬಿಡ್ತಾರೆ. ಈಗ ತಮ್ಮಣ್ಣವರು ಕೂಡ ಹಾಗೆ ಮಾಡ್ತಾ ಇದ್ದಾರೆ. ಏನಿದೆ ಅರ್ಥ ಅಂತ?
ಇಲ್ಲ, ತಮ್ಮಣ್ಣವ್ರು ನಮ್ಮ ಜೊ ನಮ್ಮ ಜೊತೆ ಇರ್ಬೇಕಂತೇನಿಲ್ಲ. ನಮ್ಮದು ಆ ಚುನಾವಣೆಗೆ ಸೀಮಿತವಾಗಿ ಅಷ್ಟೇ, ನಮ್ಮದು ನಮ್ಮ ಜೊತೆ ಇರಬೇಕಿಲ್ಲ ಅಂತಲ್ಲ. ನಾವು ಆ ಚುನಾವಣೆಗೆ ನಮಗೆ ಹಿನ್ನಡೆ ಅಲ್ಲಿ ಅವ್ರ ಕಾರ್ಯಕರ್ತ ಆಗಿದೆ, ಅದನ್ನು ಅಷ್ಟೇ ನಾವು ಹೇಳೋರು. ಮಿಕ್ಕಿದೆಲ್ಲ ನಮ್ಮ ಜೊತೆನೇ ಇರಬೇಕು, ಹೀಗೆ ಇರ್ಬೇಕಂತ ನಾವೇನು ಆ ಥರ ಕಂಡೀಷನ್ ಮಾಡಲ್ಲ, ಡಿಮಾಂಡ್ ಮಾಡೋದಿಲ್ಲ. ನಮಗಾದ ಅನುಭವನ ನಾವು ಅವ್ರ ಜೊತೆ ಹಂಚ್ಕೊಂಡೀವಿ ಅಷ್ಟೇ.
ಈಗ ಸರ್, ಈಗ ದೆಹಲಿ ಎಂಟ್ರಿ, ಪಾರ್ಲಿಮೆಂಟ್ ಎಂಟ್ರಿ ಮಾಡಿದ್ದೀರಿ ಸರ್ ಈಗ.
ಸರ್ ನಿನ್ನೆ ಕುರ್ಚಿ ಸರ್ ಸರ್ ನಿನ್ನೆ ಕುರ್ಚಿ ಕಾರ್ಯಕ್ರಮದಲ್ಲಿ ಸರ್ ನಿನ್ನೆ ಕುರ್ಚಿ ಕಾರ್ಯಕ್ರಮದಲ್ಲಿ ಒಂದು ಮಾತು ಹೇಳ್ತಾರೆ ಸರ್, ಮುಂದಿನ ಚುನಾವಣೆಗೆ ಬರೋದನ್ನ ಕುರ್ಚಿ ಮತ್ತು ರಾಯಬಾಗ್ ಎರಡು ಕ್ಷೇತ್ರ ತಯಾರಿ ಮಾಡ್ತೀವಿ. ಅದು ಈ ಸಲ.
ಹೌದು, ಮುಂದಿನ ಸಾಲಿ ಮುಂದಿನ ಸಾರಿ ಜನ್ರಲ್ ಆಗ್ತಾವೆ, ಎರಡು ಜನ್ರಲ್ ಆಗ್ತಾವೆ.
ಹಾಂ ಸರ್.
ಅದಕ್ಕಾಗಿ ನಮಗೆ ಅವಕಾಶ ಸಿಕ್ಕರೆ ನಾವು ಟಾವೆಲ್ ಆಗ್ತಾವೆ ಅಂತ ಹೇಳಿದ್ವಿ. ಇಲ್ಲ, ನಮ್ಮ ಕಾರ್ಯಕರ್ತ ಯಾರೋ ಒಳ್ಳೆಯವ್ರಿದ್ರೆ ಅವ್ರನ್ನ ಗೆಲ್ಲಿಸ್ತೀವಿ. ಅಡ್ವಾನ್ಸ್ ಆಗಿ ನಾಲ್ಕು ವರ್ಷ ತಯಾರಿ ಮಾಡ್ತಾ ಹೇಳಿದ್ವಿ, ಅದರಲ್ಲಿ ಏನು ತಪ್ಪೇನಿಲ್ಲ.
ಹಾಂ, ಮನಿ ಗಿನಿ ಮಾಡ್ತೀವಿ ಅಂತೆಲ್ಲ ಹೇಳಿದ್ರು ಸರ್. ಅಲ್ಲಿ ಮನಿ ಗಿನಿ ಎಲ್ಲ ಕಟ್ಬಿಡ್ತೀವಿ,
ಹಾಂ ಹಾಂ ಮನೆ ಐತೆ ಕಟ್ಟಾರ, ಅದೇನು ಪ್ರಶ್ನೆ ಇಲ್ಲ, ಮನೆ ಐತೆ ಕಟ್ಟಾರ.
ಎಲೆಕ್ಷನ್ ಬಂದಾಗ.
ಸರ್, ಈಗ ಪಾರ್ಲಿಮೆಂಟ್ ಎಂಟ್ರಿ ಮಾಡಿದ್ದೀರಿ ಸರ್. ಪ್ರಿಯಾಂಕಾ ಅವ್ರು ಈಗಾಗಲೇ ಪ್ರಮಾಣ.
ಅಳಗ ಅಳಗವಾಡಿಗೆ ಅಳಗವಾಡಿಗೆ ಎರಡೂ ಸೆಂಟ್ರ್ ಆಯ್ತು ಅದು.